ಸರ್ವರಿಗೂ ಸ್ವಾಗತ ಸುಸ್ವಾಗತ. ಗವಿಸಿದ್ದೇಶ್ವರ ಸ್ವಾಮಿಗಳು ನಡೆಸಿದ ಮಹಿಮೆಗಳ ಮುಂದುವರಿದ ಭಾಗ. ಮುನಿಯು ಸಂಜೆ ಸಮಯದಲ್ಲಿ ಸ್ನಾನವನ್ನು ಮಾಡಿ ಮಡಿಯುಟ್ಟು ಪದ್ಮಾಸನದಲ್ಲಿ ಕುಳಿತು ಲಿಂಗವನ್ನು ಅಖಂಡ ಚಿತ್ಕಳ ಸ್ವರೂಪವೆಂದು ತಿಳಿದು ಅದರಲ್ಲಿ ತಲ್ಲೀನರಾಗಿದ್ದರು. ಆಗ ಆ ಯುವತಿ ಗವಿಯ ಒಳಗೆ ಬಂದು ಸ್ವಲ್ಪ ದೂರದಲ್ಲಿ ನಿಂತಳು. ಸ್ವಾಮಿಯನ್ನು ಕಂಡು ಇವಳಿಗೂ ಕೂಡ ಭಕ್ತಿಭಾವ ಮೂಡಿ ಪೂಜ್ಯರಿಗೆ ನಮಸ್ಕಾರವನ್ನು ಮಾಡಿ ಮಾತನಾಡುವ ಧೈರ್ಯ ಸಾಲದೆ ಸುಮ್ಮನೆ ನಿಂತು ಬಿಡುತ್ತಾಳೆ. ಸ್ವಲ್ಪ ಸಮಯದ ನಂತರ ಮುನಿಗಳು ಮೆಲ್ಲನೆ ತಮ್ಮ ಕಣ್ಣನ್ನು ತೆರೆದು ಆಕೆಯನ್ನು ನೋಡಿ, ತಾಯೇ, ನೀನಾರು, ಯಾಕೆ ಬಂದಿರುವೆ ಎಂದು ಕೇಳಿದಾಗ ಅವಳು ಮಾತನಾಡಲಿಲ್ಲ. ಆಗ ಸಿದ್ದೇಶ್ವರನು, ಅಮ್ಮ, ನೀನು ಬಂದಿರುವ ಉದ್ದೇಶವಾದರೂ ಏನು ಎಂದು ಕೇಳಿದಾಗ ಆ ಯುವತಿ ನಮಸ್ಕರಿಸಿ, ಸ್ವಾಮಿ, ನಾನು ಒಬ್ಬ ಅನಾಥಳು, ನನ್ನನ್ನು ಕಾಪಾಡುವವರು ಯಾರೂ ಇಲ್ಲ. ನನ್ನಂಥವಳು ಬದುಕುವುದೇ ಭಾರವಾದ್ದರಿಂದ ಕಾಡು ಮೃಗಗಳಿಗೆ ನನ್ನ ದೇಹವನ್ನು ಅರ್ಪಿಸಬೇಕೆಂದು ನಾನು ಬಂದೆ. ನಾನು ಯೌವನೆಯಾದ್ದರಿಂದ ಹೆಂಗಸರಿಗೆ ದಿಕ್ಕಿಲ್ಲದಿದ್ದರೆ ನೀಚರು ಕೆಡಿಸುವರು, ಅದಕ್ಕಿಂತ ಮರಣವೇ ಲೇಸೆಂದು ನನ್ನ ದೇಹವನ್ನು ಪ್ರಾಣಿಗೆ ಒಪ್ಪಿಸಲು ಕಾಡಿನಲ್ಲೆಲ್ಲ ಓಡಾಡಿದೆ. ಆದರೆ ಯಾವ ಪ್ರಾಣಿಯು ನನ್ನನ್ನು ಹಿಂಸಿಸಲಿಲ್ಲ. ಇದು ಮುನಿಯವರ ಸ್ಥಾನವಾಗಿರಬಹುದೆಂದು ತಿಳಿದು ಬರುವಾಗ ನಿಮ್ಮ ಗುಹೆ ಕಂಡು ನಾನು ಒಳಗೆ ಬಂದಾಗ ನಿಮ್ಮ ತೇಜಸ್ಸಿನ ಮುಖ ನನಗೆ ಗೋಚರವಾಯಿತು. ನಿಮ್ಮ ಬಗ್ಗೆ ಭಯ ಭಕ್ತಿ ಹುಟ್ಟಿ ಸಾಯುವ ಆಸೆಯೂ ಕೂಡ ಓಡಿ ಹೋಯಿತು. ಅದಕ್ಕಾಗಿ ಬೇಡಿದ್ದನ್ನು ನೀಡುವ ದೇವರು ಇರುವ ಈ ಕಾಡಿನಲ್ಲಿ ಸಾಯುವುದು ಬೇಡ ಎಂದು ನಿರ್ಧರಿಸಿದೆ ಅಂತ ಹೇಳಿ ಈ ರೀತಿಯಾಗಿ ನುಡಿದ ಇವಳು ಮುನಿಯನ್ನು ಕಾಮದೃಷ್ಟಿಯಿಂದ ನೋಡ್ತಾಳೆ. ಅದಕ್ಕೆ ಮುನಿ, ಬಾಲೆ, ನಿನ್ನ ಇಷ್ಟವಾದರೂ ಏನು ಎಂದು ಕೇಳಿದಾಗ ಆ ಯುವತಿ, ಸ್ವಾಮಿ, ನನಗೆ ಈ ಜಗತ್ತಿನಲ್ಲಿ ನೀನೇ ಗತಿ, ಆದ ಕಾರಣ ನೀನು ನನ್ನನ್ನು ಕೈ ಹಿಡಿದು ವರಿಸಬೇಕು ಅಂತ ಕೇಳ್ತಾಳೆ. ಆಗ ಸಿದ್ದೇಶ್ವರನು, ತಾಯಿ, ನಾನು ಈಗಾಗಲೇ ಸದ್ಬುದ್ಧಿ ಎಂಬ ಸ್ತ್ರೀಯನ್ನು ವರಿಸಿರುವೆನು, ಈಗ ನಿನ್ನ ಸಂಘವನ್ನೇಕೆ ನಾನು ಬಯಸಲಿ ಅಂತ ಹೇಳ್ತಾರೆ. ಅದಕ್ಕೆ ಅವಳು, ಆಗಲೇ ನಿನ್ನನ್ನು ಪತಿಯೆಂದು ನಾನು ಸ್ವೀಕರಿಸಿದ್ದೇನೆ, ಈಗ ಈ ರೀತಿ ಹೇಳುವುದು ಮುನಿಗಳಾದ ನಿಮಗೆ ಸರಿಯೇ ಎಂದು ಕೇಳ್ತಾಳೆ. ಆದರೆ ಮುನಿಗಳು ಅವಳನ್ನು ತಾಯಿಯ ಭಾವನೆಯಿಂದ ಕಂಡು ವ್ಯಾಮೋಹಕ್ಕೆ ಒಳಗಾಗದೆ ಮಗುವಿನ ರೂಪವನ್ನು ತಾಳ್ತಾರೆ. ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ತಿಳಿದುಕೊಳ್ಳೋಣ. ನಿಮ್ಮ ಪ್ರೀತಿಯ ನಾನೇ ಭಾರತ.